ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನೀವೊಂದು ರಿಲೇಶನ್ಶಿಪ್ ಅಲ್ಲಿ ಒಂದು ಲವರ್ಸ್ ಅಂತ ಏನ್ ಕರಿತೀವಿ, ಸೊ ಅವರು ಪದೇ ಪದೇ ಈ ಮೂರು ಕಾರಣಗಳು ಅಥವಾ ಮೂರು ಲಕ್ಷಣಗಳು ಕೊಡ್ತಾ ಇದ್ರೆ ನಿಮ್ಗೆ ಅಲ್ಲಿ ನಿಮ್ಗೆ ಇಂಡೈರೆಕ್ಟ್ಲಿ ಹೇಳ್ತಾರೆ ಇಷ್ಟ ಇಲ್ಲ ಅಂಡ್ ಈ ರಿಲೇಶನ್ಶಿಪ್ ನ ಇಲ್ಲಿಗೆ ಬ್ರೇಕ್ ಮಾಡೋಣ ಅಂತ ಅರ್ಥ. ಸೊ ಏನು ಆ ಕಾರಣಗಳು ಅಥವಾ ಏನು ಆ ಸಿಂಪ್ಟಮ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಆದಷ್ಟು ಬೇಗ ತರ್ಟಿ ಫೋರ್ ಕೆ ಕಂಪ್ಲೀಟ್ ಆಗ್ಲಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ತಪ್ಪೇ ಮಾಡದೆ ಹೋದ್ರು ನಿಮ್ ಜೊತೆ ಯಾವತ್ತೂ ಜಗಳ ಮಾಡ್ತಿರ್ತಾರೆ. ಸಪೋಸ್ ಏನಂತ ಹೇಳಿದ್ರೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಪರ್ಟಿಕ್ಯುಲರ್ಲಿ ಏನೋ ಒಂದು ಮಿಸ್ಟೇಕ್ಸ್ ಆದಾಗ, ಪ್ರಾಬ್ಲಮ್ಸ್ ಆದಾಗ ಅದನ್ನ ಒಂದು ಹ್ಯಾಂಡಲ್ ಮಾಡೋ ರೀತಿ, ಅವ್ರು ಅದನ್ನ ತಗೊಳ್ಳುವಂತ ರೀತಿ ಅದ್ರ ಮೇಲೆ ಡಿಪೆಂಡ್ ಆಗದ ಆಕ್ಚುಲಿ. ಬಟ್ ಕೆಲವ್ರು ಏನ್ ಮಾಡ್ತಾರೆ, ಲೈಕ್ ನಿಮ್ ಕಡೆಯಿಂದ ಏನು ಮಿಸ್ಟೇಕ್ಸ್ ಆಗಿರಲ್ಲ, ಬಟ್ ಸ್ಟಿಲ್ ನಿಮ್ಮನ್ನ ಮಿಸ್ಟೇಕ್ ಮಾಡಿರೋ ತರ ಪ್ಲಾನ್ ಮಾಡಿ ಅಥವಾ ಬಿಹೇವ್ ಮಾಡಿ ಫೈನಲಿ ಏನಂತ ಹೇಳಿದ್ರೆ ನಿಮ್ಮೊಟ್ಟಿಗೆ ಜಗಳ ಮಾಡ್ತಾರೆ. ಅದು one day or two day ಅಲ್ಲ, ಆಲ್ವೇಸ್ ಲೈಕ್ ಅಲ್ಲಿ ಒಂದು ಕಿರಿಕಿರಿ ಪ್ರಾಬ್ಲಮ್ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಎಲ್ಲೋ ಒಂದ್ ಕಡೆಗೆ ಆ ರಿಲೇಶನ್ಶಿಪ್ ಅವ್ರಿಗೆ ಇಷ್ಟ ಆಗ್ತಿಲ್ಲ, ಕಿರಿಕಿರಿ ಆಗ್ತಿದೆ, ಸೊ ಬಿಟ್ಬಿಡ್ಬೇಕು. ಇಂಡೈರೆಕ್ಟ್ಲಿ ಅವರಿಗೆ ಡೈರೆಕ್ಟ್ ಆಗಿ ಹೇಳಕ್ ಆಗದಿರ ಇಂಡೈರೆಕ್ಟ್ಲಿ ಬಿಟ್ಬಿಡ್ಬೇಕು, ಈ ತರದ ಮೈಂಡ್ ಅಲ್ಲಿ ಓಡ್ತಾ ಇರತ್ತೆ. ಸೊ ಇದ್ರ ಇಂಟೆನ್ಷನ್ ಹಾಗಿರುತ್ತೆ, because present ಮಾಡ್ತಿರತ್ತೆ, ಮೈಂಡ್ ಅಲ್ಲಿ ಏನ್ ಓಡ್ತಾ ಇರತ್ತೆ ಒಳಗಡೆ ಇನ್ನರ್ಲಿ ನಮ್ಮ ಥಾಟ್ ಏನಿರುತ್ತಲ್ಲ ಅದನ್ನ ನಾವು ಲೈಕ್ ಬಾಡಿ ಲ್ಯಾಂಗ್ವೇಜ್ ಮುಖಾಂತರ ಅಥವಾ ಏನೋ ಒಂದು ಪ್ರಾಬ್ಲಮ್ ಕಿರಿಕಿರಿ ಮಾಡೋದ್ರ ಮುಖಾಂತರ ಇದನ್ನ ತೋರ್ಸ್ಕೊಡ್ತಾರೆ ಆತರ. ಇದು ಒಂದು ಮೇನ್ ರೀಸನ್ ಅಂತ ಹೇಳ್ಬಹುದು. ಅಂದ್ರೆ ನೀವು ನಿಮ್ ಕಡೆಯಿಂದ ಏನೂ ಮಿಸ್ಟೇಕ್ಸ್ ಆಗಿರಲ್ಲ, ನೀವೆಲ್ಲಾ ರೀತಿಯಿಂದ ಚೆನ್ನಾಗಿರ್ತೀರಿ, ಬಟ್ ಸ್ಟಿಲ್ ಏನಾದ್ರೂ ಒಂದು ಆ ತೆಗೆದ್ಬಿಟ್ಟು ನಿಮ್ಮೊಟ್ಟಿಗೆ ಜಗಳ ಮಾಡಿ ದೂರ ಮಾಡುವಂತ ಪ್ಲಾನ್. ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ವಿಚಾರಕ್ಕೆ ನಿಮ್ಮನ್ನು ದೂರ ಮಾಡೋಕೆ ಪ್ರಯತ್ನ ಪಡ್ತಾರೆ. ಲೈಕ್ ಎಕ್ಸಾಂಪಲ್, ಮಿಸ್ಟೇಕ್ ಸಣ್ಣದಾಗಿರತ್ತೆ, ತುಂಬಾ ಕ್ಯಾರಿ ಮಾಡ್ತಾರೆ, ಆಕ್ಚುಲಿ ಅದ್ರ ಮೇಲೆ ಥಿಂಕೇ ಮಾಡಲ್ಲ, ರೈಟ್ ಆರ್ ರಾಂಗ್, ಮಿಸ್ಟೇಕ್ಸ್ ಅವ್ರದ್ದ ನಮ್ದ, ಅದರಿಂದ ಯೋಚನೆ ಕೂಡ ಮಾಡಕ್ ಹೋಗಲ್ಲ. ಸೊ ಇದು ಒಳ್ಳೇದಾ ಕೆಟ್ಟದ್ದ, ಅಥವಾ ಯಾವ ಕಾರಣಕ್ಕೆ ಹಿಂಗ್ ನಡೆದೋಯ್ತು, ಸಿಚುವೇಶನ್ ಇಂದ ಆಯ್ತಾ, ವ್ಯಕ್ತಿಯಿಂದ ಆಯ್ತಾ, ಪರ್ಪಸ್ಲಿ ಆಯ್ತಾ, ಪರ್ಪಸ್ ಅಥವಾ ಪರ್ಪಸ್ಫುಲ್ ಇಲ್ಲೇ ಆಯ್ತಾ, ಇದನ್ನ ಯೋಚನೆ ಮಾಡಲ್ಲ. ಸಣ್ಣ ವಿಚಾರಕ್ಕೆ ಹೆಂಗಾದ್ರೂ ಮಾಡಿ ನಿಮ್ಮನ್ನ ದೂರ ಮಾಡ್ಬೇಕು. ಇದು ಆಲ್ವೇಸ್ ನಡೀತಾ ಇರುತ್ತೆ ಪ್ಲಾನ್. ನಿಮಗೆ ಅದು ಅವಾಗವಾಗ ಸಿಂಪ್ಟಮ್ಸ್ ಕಾಣ್ತಿರತ್ತೆ, because ನೀವು ಕೂಡ ಸಣ್ಣವರಲ್ಲ ಆಕ್ಚುಲಿ. ಬಟ್ ಇದು ಕಾಣ್ತಿರ್ಬೇಕಾದ್ರೆ ನೀವು ವಿಚಾರ ಮಾಡ್ಕೊಬೇಕು. ಯಾಕಂದ್ರೆ ನಾನು ಒಂದೇ ಯಾವ್ದೇ ಒಂದು ಟಿಪ್ಸ್ ನೋಡ್ಕೊಂಡು, ಯಾವ್ದೇ ಒಂದು ಪಾಯಿಂಟ್ ನೋಡ್ಕೊಂಡು ಇದು ಹಂಡ್ರೆಡ್ ಪರ್ಸೆಂಟ್ ಹಂಗೆ ಅಂತ ಹೇಳ್ತಿಲ್ಲ ನಾನು. ಮೂರು ಅಟ್ the same time ಆ ತರ ಫೀಲ್ ಆದ್ರೆ ಆಮೇಲೆ ಥಿಂಕ್ ಮಾಡ್ಬೇಕಾಗತ್ತೆ ನೀವು, ಮೇಜರ್ ಇದು ಇರ್ಬೋದಪ್ಪ ಅಂತ. ನೋಡಿ, ಸಣ್ಣ ವಿಚಾರ, ಎಕ್ಸಾಂಪಲ್ ಈಗ ಉಗ್ರಲ್ಲಿ ಹೋಗೋದು ಕೊಡ್ಲಿ ತಗೊಳ್ತಾರೆ ಅಂತ ಹೇಳ್ತಾರಲ್ಲ, ಅದು ಮ್ಯಾಟ್ರೇ ಇರಲ್ಲ ಜಗಳ ಮಾಡುವಂಥದ್ದು. ಬಟ್ ತಿಳಿಸಿ ಹೇಳ್ದ ಹೇಳ್ತಿರ್ತಾರೆ, ಅಥವಾ ಎಲ್ಲೋ ಒಂದ್ ಕಡೆ ಅವ್ರು ತಿಳಿಸಿ ಹೇಳ್ತಿರ್ತಾರೆ, ನೀವು ತಿಳಿಸಿ ಹೇಳ್ತಾ ಇರ್ತೀರಿ. ಅಲ್ಲಿ ಅರ್ಥ ಮಾಡ್ಕೊಳ್ಳೋದ್ ಬಿಟ್ಬಿಟ್ಟು ಅದನ್ನೇ ಒಂದು ಇಟ್ಕೊಂಡು ಜಗಳ ಮಾಡುವಂತ ಮನಸ್ಥಿತಿ ಇರ್ಕೂಡ್ದು. ಇದ್ರೆ ಇಂಡೈರೆಕ್ಟ್ಲಿ ನಿಮ್ಮನ್ನ ಅಲ್ಲಿಂದ ಕಿಕ್ ಔಟ್ ಮಾಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವಾಗ್ಲೂ ನೆಗೆಟಿವ್ ಮಾತು ಲೈಕ್ ಬ್ರೇಕಪ್ ಆರ್ ಡಿವೋರ್ಸ್ ಇದ್ರ ಬಗ್ಗೆ ಯಾವತ್ತೂ ನೆಗೆಟಿವ್ ಆಗಿ ಮಾತಾಡ್ತಾರೆ. ರಿಲೇಶನ್ಶಿಪ್ ಬಗ್ಗೆ ಯಾವತ್ತೂ ಪಾಸಿಟಿವ್ ಆಗಿ ಮಾತಾಡಕ್ ಹೋಗಲ್ಲ. ಇದನ್ನ ಹೆಂಗ್ ಉಳಿಸ್ಕೊಂಡು ಹೋಗ್ಬೋದು, ಹೆಂಗ್ ತಗೊಂಡ್ ಹೋಗ್ಬೋದು, ಹೆಂಗ್ ಕ್ಯಾರಿ ಮಾಡಕ್ ಆಗತ್ತೆ. ಫ್ಯೂಚರ್ ಬಗ್ಗೆ ಏನಿಲ್ಲ, ಫ್ಯೂಚರ್ ಬಗ್ಗೆ ಪಾಸಿಟಿವ್ ಬಹಳ ಕಡಿಮೆ ಇರತ್ತೆ, ಆಲ್ಮೋಸ್ಟ್ ನೆಗೆಟಿವ್ ಮಾತಿರುತ್ತೆ. ಸೊ ಬ್ರೇಕಪ್ಸ್ಗೋಸ್ಕರ, ಡಿವೋರ್ಸ್ಗೋಸ್ಕರ, ಸೊ ಈ ತರದೇ ಮಾತುಗಳು ಬರ್ತಾ ಇರತ್ತೆ. ಅಂದ್ರೆ ಅವ್ರದ್ದು ಇಂಟೆನ್ಷನ್ ಅಲ್ಲಿ ಓಡ್ತಾ ಇರತ್ತೆ. ಸೊ ನೆಕ್ಸ್ಟ್ ಅಂದ್ರೆ ಪಕ್ಕ ಪ್ಲಾನ್ ಎಲ್ಲ ಏನಂತಾರೆ, ಇನ್ನರ್ಲಿ ಪಕ್ಕ ಪ್ಲಾನ್ ಇರುತ್ತೆ ಅವರು, ಯಾವಾಗ ಇದನ್ನ ಎಂಡ್ ಮಾಡ್ಬೇಕು, ಯಾವಾಗ ಬ್ರೇಕಪ್ ಮಾಡ್ಬೇಕು, ಡಿವೋರ್ಸ್ ಕೊಡ್ಬೇಕು. ಸೊ ಈ ತರದ ಒಂದು ಸಿಚುವೇಶನ್ ಒಳಗಡೆ ನಡೀತಿರ್ಬೇಕಾದ್ರೆ ಅದು ನಿಮಗೆ ಹೊರಗಡೆ ಈ ಒಂದು ಸಿಂಪ್ಟಮ್ಸ್ ಮುಖಾಂತರ, ಈ ಒಂದು ರೀಸನ್ ಮುಖಾಂತರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ ಸ್ನೇಹಿತರೆ, ಈ ಮೂರು ಮೇಜರ್ ಟಿಪ್ಸ್ ಆರ್ ಲಕ್ಷಣ ಅಂತ ಅನ್ಕೊಳ್ಳಿ. ಇದು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಡೀತಾ ಇದ್ರೆ ಸ್ವಲ್ಪ ಹುಷಾರಾಗಿರಿ. ಅಂಡ್ ನಾನು ಹೇಳೋದೇನಂದ್ರೆ, ನಿಮ್ಮ ಇಂಟೆನ್ಷನ್ ಆ ವ್ಯಕ್ತಿನ ದೂರ ಮಾಡ್ಬೇಕು ಅಥವಾ ಅವಾಯ್ಡ್ ಮಾಡ್ಬೇಕು, ಬಿಟ್ಬಿಡ್ಬೇಕು ಅನ್ಸಿದ್ರೆ ನೇರವಾಗಿ ಕುತ್ಕೊಂಡು ಮಾತಾಡಿ ಅವ್ರಿಗೆ ಕ್ಲಾರಿಟಿ ಕೊಡಿ, ಮೋಸ ಮಾತ್ರ ಮಾಡ್ಬೇಡಿ. ಓಕೆನಾ ಸ್ನೇಹಿತರೆ? ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಅಗೇನ್ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.